ಇಳಿಯೋದು ಈಸಿ.
ಬಾಣಾಸುರ ಸಾಗರ್ ಡ್ಯಾಮಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಎಡಕಲ್ ಕೇವ್ಸ್ಗೆ. ಗ್ರೂಪಲ್ಲಿ ಪ್ರತಿಯೊಬ್ಬರೂ ಬೇಡ ಬೇರೆ ಕಡೆ ಹೋಗೋಣ ಅಂತ ಹೇಳ್ತಾ ಇದ್ರು. ನಾನು force ಮಾಡಿ ಕರ್ಕೊಂಡು ಬಂದಂಥ ಜಾಗ ಇದು.
I've been thinking about myself today, thinking how I changed, how I really don't care if you are here or if you don't stay.
ಹೋಗುವಾಗಿದ್ದಿದ್ದ ಜೋಶ್ಗೂ ಬರುವಾಗಿದ್ದಿದ್ದ ಜೋಶ್ಗೂ ತುಂಬಾ ಡಿಫ್ರೆನ್ಸ್ ಇತ್ತು.
Now I'm feeling those winter blues, but I don't wanna cry.
ಕೆಲವೊಂದ್ಸಲಿ ಹೋಗೋ ಜಾಗಕ್ಕಿಂತ ಹೋಗ್ತಿರೋ ದಾರಿನೇ ತುಂಬ ಇಷ್ಟ ಆಗುತ್ತೆ ಅಂತಾರಲ್ಲ, ಹಾಗಿತ್ತು ಇದು.
All we ever do is laugh it off, and I'm sick and I don't know why. Do you remember that night we met? I thought you looked so fine. I guess we have to agree to disagree for this one last time. Pretty weird that day when we did not exchange our hellos.
ಇಂಥ ಜಾಗಗಳು, ಈ ಥರ ಕೇವ್ಸ್ಗಳು, ಈ ಇಂಥ ಕೇವ್ಸ್ಗಳಿದ್ದಷ್ಟು ನಮ್ಮ ಮಂಜುಮೇಲ್ ಬಾಯ್ಸ್ ಒಂದಲ್ಲ ಎರಡಲ್ಲ, ಪಾರ್ಟ್ ಟೆನ್ ತೆಗೆದ್ರು ಸಾಕಾಗಲ್ಲ.
I wasn't looking out for you, I'm sorry, I'm so shallow.
ಅಲ್ವಾ? ಅಷ್ಟು ಚಿಕ್ಕವಾಗಿರುವಂತಹ ಗುಹೆಗಳು, ಕಾಡುಗಳು, ಸೊಪ್ಪುಗಳು, ಎಲ್ಲ ಕಡೆ ಗ್ರೀನರಿಗಳು, ಗಳು ಗಳು ಗಳು.
But I'm still looking forward to watching part two of Deathly Hallows with you.
ಜನ ಸಾಗರ ಮಚ.
ಈ ಒಂದು ಜನಸಾಗರದಲ್ಲಿ ಕೇವ್ನ ನೀಟಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಗಲಿಲ್ಲ.
ಓ ಸೈಕೋ.
ಆದರೆ ಕೇವ್ ರೀಚ್ ಆಗೋಕ್ಕೆ ನಾವು ಬಂದಂಥ ದಾರಿ ನನಗೆ ತುಂಬಾ ಇಷ್ಟ ಆಯಿತು. ಕೆಲವೊಂದು ಸಾರಿ ರೋಡ್ ದಾರಿ, ಕೆಲವೊಂದು ಸಾರಿ ಮೆಟ್ಲು, ಕೆಲವೊಂದು ಸಾರಿ ಕಲ್ಲು ಬಂಡೆಗಳು, ಇದನ್ನೆಲ್ಲ ಹಾದಿ ಬರೋದೇ ಒಂದು ಮಜವಾಗಿತ್ತು.